ಇನ್ನು ನೀವು ಯುಕೆ ಫಾಸ್ಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಆ, ಮೊದಲನೇದಾಗಿ ತಮ್ಮ ಮುಖಾಂತರ ನಮ್ಮ ಜನಪ್ರಿಯ ಕುರ್ಚಿ ಶಾಸಕರಾದ ಮಹೇಂದ್ರಣ್ಣ ತಮ್ಮಣ್ಣವರವರಿಗೆ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ ಮತ್ತು ಅವರು ಪರ್ಸ್ನಲ್ ಆಗಲಿ, ರಾಜಕೀಯ ಜೀವನದಾಗಲಿ ಒಳ್ಳೆಯ ಯಶಸ್ವಿ ಆಗಲಿ ಅಂತ ನಾವು ಎಲ್ಲರೂ ಕುರ್ಚಿ ಬಾಂಧವರಾಗಲಿ, ಕುರ್ಚಿ ಮತಕ್ಷೇತ್ರ ಜನರು ಎಲ್ಲರೂ ಭಾವಿಸ್ತೇವೆ. ಇವತ್ತು ಈ ಆ, ಹುಟ್ಟುಹಬ್ಬದ ದಿನ ನಮ್ಮ ಶಾಸಕರು ಇರಬೇಕಾಗಿತ್ತು, ಬಟ್ ಒಂದು ಮೀಟಿಂಗ್ ಇರೋ ಕಾರಣದಿಂದ ಅವರು ಬೆಂಗಳೂರಲ್ಲಿದ್ದಾರೆ. ಬಟ್ ಎಲ್ಲರೂ ನಾವು ನಮ್ಮ ಕಾ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಇಲ್ಲಿ ಪಾಟೀಲ್ ಹಾಸ್ಪಿಟಲ್ ಹಾಸ್ಪಿಟಲ್ ಹಾರುಗೇರಿಯಲ್ಲಿ ಶಾಸಕರ ಪರವಾಗಿ ಒಂದು ಬ್ಲಡ್ ಕ್ಯಾಂಪ್, ರಕ್ತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದೀವಿ. ಇದರಲ್ಲಿ ಒಳ್ಳೆಯ ಅಭಿಪ್ರಾಯನೂ ಕೂಡ ಬಂದಿತ್ತು. ಕುರ್ಚಿಯಿಂದಾಗಲಿ, ಹಾರುಗೇರಿ, ಬೇರೆ ಬೇರೆ ಎಲ್ಲ ಹಳ್ಳಿಯಿಂದ ಜನರು ಬಂದು ಆ, ತಮ್ಮ ರಕ್ತದಾನವನ್ನು ಮಾಡಿದರು. ಒಂದು ಒಳ್ಳೆಯ ಕಾರ್ಯ, ಒಂದು ತಮ್ಮ ಹುಟ್ಟು ಹಬ್ಬದ ದಿನ ಒಂದು ಒಳ್ಳೆಯ ಕಾರ್ಯ, ಒಂದು ಜೀವನವನ್ನು ಉಳಿಸುವ ಕಾರ್ಯ, ರಕ್ತವನ್ನು ಕೊಟ್ಟು ಒಂದು ಜೀವನ ಉಳಿಸುವ ಕಾರ್ಯವನ್ನು, ಇಂಥ ಒಳ್ಳೆಯ ಕಾರ್ಯಶೀಲ ಒಂದು ನಮ್ಮ ಶಾಸಕರ ಆ, ಹುಟ್ಟು ಹಬ್ಬದ ದಿನ ಆಗಿದೆ. ಅದಕ್ಕೆ ನಮ್ಮೆಲ್ಲರಿಗೂ ಇದು ಒಳ್ಳೆಯ ಸ ಆ, ಸುದ್ದಿ ಮತ್ತು ಇದೊಂದು ಸಂತೋಷದ ಸುದ್ದಿ. ಮತ್ತೊಮ್ಮೆ ತಮ್ಮ ಮುಖಾಂತರ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ನಾವು ಆ, ಜನ ಆ, ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇವೆ. ಹಮೀದ್ ರೋಹಿಲೆ, ಕುರ್ಚಿ ಪುರಸಭೆ ಸದಸ್ಯರು.